Hello friends, welcome back to my YouTube channel. ಇವತ್ತು ತುಂಬಾ ಕ್ರಿಸ್ಪಿಯಾಗಿರ್ತಕ್ಕಂಥ ರಸಭರಿತವಾದ ಒಂದು ಬಾದಾಮಿ ಪೂರಿ ಸ್ವೀಟ್ ರೆಸಿಪಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಸ್ವೀಟ್ ರೆಸಿಪಿಗೆ ಮೊದಲು ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ 2 ಬೌಲ್ ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ನಂತರ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ನಾನು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಬೇಕಾದರೆ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಫುಡ್ ಕಲರ್ನ ಸ್ಕಿಪ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ತುಪ್ಪ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋತಾ ಬರಬೇಕು. ಮಾಮೂಲಿಯಾಗಿ ನಾವೇನು ಚಪಾತಿ ಹಿಟ್ಟನ್ನು ಕಲಿಸ್ಕೋತೀವಲ್ಲ, ಅದೇ ಥರನೇ ಕಲಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ನಾದಿದ ನಂತರ ಕೊನೆಯದಾಗಿ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಚಿ ಈ ರೀತಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ ಸ್ವಲ್ಪ ತುಪ್ಪವನ್ನು ಹಾಕಿ ಮತ್ತೊಂದು ಸಲ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಎತ್ತಿಡಬೇಕು. ಈ ಹಿಟ್ಟು ನೆನೆಯುವಷ್ಟರಲ್ಲಿ ನಾವಿವಾಗ ಸಕ್ಕರೆ ಪಾಕವನ್ನು ಮಾಡ್ಕೋಬೇಕು. ಒಂದು ಬಾಣಲೆಯಲ್ಲಿ 2 ಬೌಲ್ ಸಕ್ಕರೆ, 1.5 ಬೌಲ್ ನೀರನ್ನು ಹಾಕ್ಕೊಂಡು ಈ ಸಕ್ಕರೆ ಪಾಕ ಮಾಡಲಿಕ್ಕೆ ಇಡಬೇಕು. ಈ ಸಕ್ಕರೆಯನ್ನು ಕರಗಿಸ್ಕೋಬೇಕು ಫಸ್ಟು. ನೋಡಿ, 2 ಬೌಲ್ ಮೈದಾ ಹಿಟ್ಟಿಗೆ 2 ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ. 1.5 ಬೌಲ್ ನೀರನ್ನು ಹಾಕಿ ಕರಗಿಸೋಕ್ಕೆ ಇಟ್ಟಿದ್ದೀನಿ. ಇದು ಕೂಡ ಸಕ್ಕರೆ ಎಲ್ಲ ಕರಗಿದೆ. ಇವಾಗ ಪಾಕ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ, ನಂತರ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೋಸ್ಕರ. ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ತಾ ಇದ್ದೀನಿ, ಒಂದೆರಡು ಡ್ರಾಪ್ ಅಷ್ಟೇ. ನೋಡಿ, ಇವಾಗ ಪಾಕ ಕೂಡ ಬರ್ತಾ ಇದೆ. ಈ ರೀತಿ ಒಂದು ಎಳೆ ಪಾಕ ಬಂದರೆ ಸಾಕಾಗುತ್ತೆ. ಪಾಕ ತೀರ ತೆಳುವಾಗಿ ಇರಬಾರ್ದು, ತೀರ ಗಟ್ಟಿನೂ ಕೂಡ ಆಗಬಾರ್ದು. ಒಂದು ಎಳೆ ಬಂದರೆ ಸಾಕು. ನೋಡಿ, ಇವಾಗ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದ್ರ ಜೊತೆಗೆ ಇವಾಗ ಹಿಟ್ಟನ್ನು ಮತ್ತೊಂದು ಸಲ ಚೆನ್ನಾಗಿ ಈ ರೀತಿ ನಾದ್ಕೋಬೇಕು. ನಾದ್ಕೊಂಡು ನಾವು ಈ ಥರ ಸಣ್ಣ ಸಣ್ಣ ಬಿಲ್ಲೆಗಳಾಗಿ ಮಾಡ್ಕೋಬೇಕು. ಈ ಥರ ಒಂದು ಶೇಪಲ್ಲಿ ಚಾಕುವಿನಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗನೆ ಮಾಡ್ಬೋದು ಮತ್ತು ಒಂದೇ ಸೈಜಲ್ಲಿ ಬಿಲ್ಲೆಗಳು ಕೂಡ ಬರುತ್ತೆ. ಈ ಬಾದಾಮ್ ಪೂರಿ ಮಾಡಲಿಕ್ಕೆ ಸೈಜ್ ಅಂತೂ ನಿಮಗೆ ಅಗತ್ಯವಿರುವಷ್ಟನ್ನು ಮಾಡ್ಕೊಳ್ಳಿ. ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಬಿಲ್ಲೆಗಳನ್ನು ಮಾಡ್ಕೊಳ್ಳಿ, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಮಾಡಿಕೊಂಡು ಇದೇ ರೀತಿ ಎಲ್ಲವನ್ನು ಮಾಡಿಕೊಂಡು ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ನೋಡಿ, ಆದಷ್ಟು ಸ್ವಲ್ಪ ತೆಳುವಾಗೆ ಲಟ್ಟಿಸ್ಕೊಳ್ಳಿ.
ನೋಡಿ, ಇವಾಗ ಲಟ್ಸಿ ಆಗಿದೆ. ಇವಾಗ ಮಡ್ಚ್ಕೋತಾ ಇದ್ದೀನಿ. ಈ ರೀತಿ ಎರಡು ಪದರಲ್ಲಿ ಮಡ್ಚ್ಕೋಬೇಕು ಕೋನ ಶೇಪಲ್ಲಿ. ಈ ಮಡ್ಸ್ತೀವಲ್ಲ, ಈ ಶೇಪ್ ಎಡ್ಜ್ನ ಸ್ವಲ್ಪ ಪ್ರೆಸ್ ಮಾಡಬೇಕು. ಮಧ್ಯದಲ್ಲಿ ಲೇಯರ್ ಲೇಯರ್ ಹಾಗೆ ಇರಬೇಕು. ನೋಡಿ, ಮೇಲ್ಗಡೆ ಸ್ವಲ್ಪ ಪ್ರೆಸ್ ಮಾಡಬೇಕು, ಜಾಸ್ತಿ ಪ್ರೆಸ್ ಮಾಡಬಾರ್ದು. ಕಾಣಿಸ್ತಾ ಇದೆಯಲ್ಲ, ಈ ಥರ ಲೇಯರ್ ಹಾಗೆ ಇರಬೇಕು. ಸೈಡ್ ಮಾತ್ರ ಸ್ವಲ್ಪ ಎಡ್ಜಲ್ಲಿ ಪ್ರೆಸ್ ಮಾಡಬೇಕು. ಇವಾಗ ಮತ್ತೊಂದು ಇದೇ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕಾದರೆ ಎಣ್ಣೆಯಲ್ಲಿ ಕೂಡ ಈ ರೀತಿ ಊದ್ಕೋಬೋದು. ನೋಡಿ, ಇವಾಗ ಮತ್ತೊಂದು ಸಲ ಈ ಎಡ್ಜ್ ಇದೆಯಲ್ಲ, ಇದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು. ನಂತರ ಮೇಲ್ಗಡೆ ಸ್ವಲ್ಪ ಈ ರೀತಿ ಲಟ್ಟಿಸ್ಕೋಬೇಕು. ಜಾಸ್ತಿ ಪ್ರೆಸ್ ಮಾಡಬಾರ್ದು, ಲೇಯರ್ ಕೂಡ ಹಾಗೆ ಕಾಣಬೇಕು. ಇದೇ ರೀತಿ ಎಲ್ಲವನ್ನು ಕೂಡ ನೋಡಿ ಲಟ್ಟಿಸ್ಕೊಂಡಾಗಿದೆ. ಇವಾಗ ಎಣ್ಣೆ ಕೂಡ ಕಾಯ್ತಿದೆ. ಫ್ಲೇಮ್ನ ಕಡಿಮೆ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಇವನ್ನ ಬೇಯಿಸ್ಕೋಬೇಕು. ಎಣ್ಣೆನ ಕಾದ ನಂತರ ಫ್ಲೇಮ್ನ ಕಡಿಮೆ ಮಾಡಿಕೊಂಡು ಕಡಿಮೆ ಫ್ಲೇಮಲ್ಲೇ ಈ ರೀತಿ ನೋಡಿ ಬೇಯಿಸ್ಕೋಬೇಕು. ಈ ರೀತಿ ಕಡಿಮೆ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಕೂಡ ಚೆನ್ನಾಗಿ ಬೇಯುತ್ತೆ. ಎರಡು ಕಡೆ ಈ ರೀತಿ ತಿರುವಿ ಹಾಕಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಎಲ್ಲವೂ ಕೂಡ ಫ್ರೈ ಆಗ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ. ಇದು ಕೂಡ ಲೇಯರ್ ಲೇಯರ್ ಥರ ಬಂದಿದೆ ನೋಡಿ, ಪದ್ರು ಪದ್ರು ಈ ಥರ ಬರಬೇಕು. ಪಾಕ ಕೂಡ ಅಷ್ಟೇ ಕರೆಕ್ಟಾಗಿ ಬಂದರೆ ಇದು ಒಂದು ವಾರದವರೆಗೆ ಇಟ್ಟರೂ ಏನೂ ಆಗೋದಿಲ್ಲ. ತುಂಬಾ ಜ್ಯೂಸಿಯಾಗಿ ಕ್ರಿಸ್ಪಿಯಾಗಿರ್ಬೇಕಂದ್ರೆ ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಇನ್ನೊಂದು ಸಲ ಕೂಡ ಹಾಕ್ತಾಯಿದ್ದೀನಿ. ಒಂದು ಸಲ ಈ ರೀತಿ ಫ್ರೈ ಆಗಿದೆ. ನೆಕ್ಸ್ಟ್ ಇನ್ನೊಂದು ಸಲ ಕೂಡ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ತಿದ್ದೀನಿ. ಉಳಿದಿರೋವನ್ನ ಕೂಡ ಇದೇ ರೀತಿ ತಿರುವಿ ಹಾಕಿ ಎಲ್ಲವನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಪಾಕ ಕೂಡ ತಣ್ಣಗಾಗಿದೆ. ಅಂದರೆ ಪಾಕ ಪೂರ್ತಿ ತಣ್ಣಗಾಗಿರಬಾರ್ದು, ಸ್ವಲ್ಪ ಬಿಸಿ ಇದ್ದರೆ ಪರವಾಗಿಲ್ಲ. ಪಾಕ ಅಕಸ್ಮಾತ್ ಪೂರ್ತಿ ತಣ್ಣಗಾಯಿತು ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಭಾಳ ಬಿಸಿನೂ ಇರಬಾರ್ದು ಪೂರಿ. ಇವಾಗ ಪಾಕಕ್ಕೆ ಎಲ್ಲವನ್ನು ಹಾಕ್ತಾಯಿದ್ದೀನಿ. ಒಂದೊಂದೇ ಹಾಕಿ ಇಲ್ಲಿ ಕೂಡ ನೆಕ್ಸ್ಟ್ ತಿರುವಿ ಹಾಕಬೇಕು. ಒಂದು 2 ಸೆಕೆಂಡ್ 3 ಸೆಕೆಂಡು ಇದು ನೆಂದರೆ ಸಾಕಾಗುತ್ತೆ. ನೋಡಿ, ಇದು ನೆಂದ ನಂತರ ನೆಕ್ಸ್ಟ್ ಒಂದು ಸ್ಟ್ರೈನರಲ್ಲಿ ಕೂಡ ಹಾಕ್ಕೋಬೋದು, ಅಥವಾ ಡೈರೆಕ್ಟ್ ತಟ್ಟೆಯಲ್ಲೇ ಹಾಕ್ಕೊಂಡು ಇಡ್ಬೋದು. ನೋಡಿ, ಇದೇ ರೀತಿ ಇವಾಗ ಮತ್ತೊಂದು ಸಲ ಹಾಕ್ತಾಯಿದ್ದೀನಿ. ಭಾಳ ಹೊತ್ತೇ ನೆನೆಸೋ ಒಂದು ಅಗತ್ಯ ಇಲ್ಲ, ಒಂದು 2-3 ಸೆಕೆಂಡ್ ಇದ್ದರೆ ಸಾಕು. ನೋಡಿ, ಇವಾಗ ಎಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಒಣ ಕೊಬ್ಬರಿ ತುರಿನ ಅದು ಕೂಡ ರೆಡಿಯಾಗಿತ್ತು, ಅದು ಕೂಡ ಹಾಕ್ತಾಯಿದ್ದೀನಿ. ಇದೇ ರೀತಿ ಎಲ್ಲ ಪೂರಿಗಳನ್ನು ಪಾಕದಲ್ಲಿ ಎತ್ಕೊಂಡು ಮೇಲೆ ಒಣ ಕೊಬ್ಬರಿ ಹಾಕಬೇಕು. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.